ಹಾಯ್, ನಮಸ್ತೆ, welcome back to our Vidhwani YouTube channel. ಇವತ್ತು ಏನಪ್ಪ ಅಂತಂದರೆ ನವರಾತ್ರಿ ಬತ್ತಿ ಅಂತ. ಇನ್ನೇನು ನವರಾತ್ರಿ ಹತ್ತಿರ ಬಂತು, ಅದಕ್ಕೆ ನವರಾತ್ರಿ ಟೈಮಲ್ಲಿ ಮಾಡಿ ಹಚ್ಚಬೇಕಾದಂಥ ಒಂದು ಬತ್ತಿ, ಅದನ್ನು ಯಾವ ಥರ ಮಾಡೋದು ಏನು ಅಂತ ಕೇಳೋಣ. ಅದಕ್ಕೂ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಬನ್ನಿ ಯಾವ ಥರ ಮಾಡೋದು ಅಂತ ಕೇಳೋಣ.
ಹರೇ ಶ್ರೀನಿವಾಸ. ಇವತ್ತೆಲ್ಲರಿಗೂ ನವರಾತ್ರಿ ಬತ್ತಿ ಹೇಳ್ಕೊಡ್ತೀನಿ. ನವರಾತ್ರಿ ಬತ್ತಿ ಹೆಂಗೆ ಮಾಡ್ಬೇಕು, ಯಾಕಂದ್ರೆ ಮುಂದಿನ ನವರಾತ್ರಿ ಹಬ್ಬ ಬರ್ತದೆ, ನವರಾತ್ರಿ ಬತ್ತಿ ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಈ ಥರ ಹತ್ತಿ ಇರ್ತಲ್ಲ, ಈ ಹತ್ತಿ ಈ ಥರ ಹತ್ತಿ ತೊಗೊಂಡು ಆ್ಯಕ್ಚುಲಿ ಕಳ್ದಿದ್ದು ಮಾಡ್ಬೇಕು. ಇವತ್ತು ನಾಳೆ ಯಾರೂ ಕಳೀಲಿಕ್ಕೆ ಆಗಲ್ಲ. ಈ ಥರ ಹತ್ತಿ ತೊಗೊಂಡು ಅದ್ರೊಳಗೆ ಒಂದು ಕಸರು ಗಿಸ್ರು ಏನೂ ಇರಬಾರ್ದು. ಈ ಥರ ಎಳೆ ತಕ್ಕೊಳ್ಳಿ, ಹಿಂಗೆ ಈ ಥರ ತಕ್ಕೊಂಡು ಈ ಥರ ಎಳೆ ಮಾಡ್ಕೊತ ಹೋಗ್ಬೇಕು. ಈ ಥರ ಈ ಥರ ಇಲ್ಲಿ ನಾನು ಮಾಡಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ ಇದು ಹೆಂಗೆ ಮಾಡ್ಬೇಕಂತ ಹೇಳ್ಕೊಡ್ತೀನಿ ನಿಮ್ಗೆ. ಒಂದು ರಟ್ಟು ತೊಗೋರಿ, ಆ ರಟ್ಟಿಗೆ ಇಪ್ಪತ್ತು ಸಲ ಸುತ್ತಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಒಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇಲ್ಲಿ ಮುಗೀತು ಇಪ್ಪತ್ತು. ಇದನ್ನು ಹಿಂಗೆ ಕಟ್ ಮಾಡ್ಕೊಂಬಿಡ್ರಿ. ಕಟ್ ಮಾಡ್ಕೊಂಡು ಇದನ್ನು ಹಿಂಗೆ ಈ ಥರ ಕಡಿಗೆ ತಗೊಂಬಿಡ್ರಿ. ಇದನ್ನು ಈ ಥರ ಬರ್ತದೆ, ಇದು ಈ ಥರ ಬರ್ತದೆ ಹಿಂಗೆ ಹಿಂಗೆ. ಇದನ್ನು ನಾವು ಇಲ್ಲೇನು ಮಾಡ್ಬೇಕು, ಕಟ್ ಮಾಡ್ಬೇಕು. ಇಲ್ಲಿ ಇದ್ರೊಳಗೆ ಹತ್ತು ಭಾಗ ಮಾಡ್ಕೋಬೇಕು ನೀವು. ಅಂದ್ರೆ ಹತ್ತು ಆಲಿಕ ಮತ್ತು ಇನ್ನೊಂದು ಸಲ ನೀವು ಅದಕ್ಕೆ ಸುತ್ಕೋರಿ ರಟ್ಟಿಗೆ. ಈ ಥರ ಒಂದು, ಎರಡು, ಈ ಥರ ಹತ್ತು ಕಟ್ ಮಾಡ್ಕೋಬೇಕು ಒಂದೊಂದು ಇಂಚಿಂದು. ಇವು ಹತ್ತು ಮಾಡಿಕೊಂಡು ಇವೆಲ್ಲ ಹಿಂಗೆ ಸೇರಿಸಿ ಇವೆಲ್ಲ ಸೇರಿಸಿ ಒಂದು ಬತ್ತಿ ಮಾಡ್ಕೋಬೇಕು ನೀವು. ಇಲ್ಲೊಂದು ಚೂರು ಚೂರು ಹತ್ತಿ ಹತ್ತಿ ತಿವಿದ್ರೆ ಅಂದ್ರೆ ಅದು ಎಳಿ ಬಿಡಂಗಿಲ್ಲ. ಸ್ವಲ್ಪ ಸ್ವಲ್ಪ ಸುಮ್ಮನೆ ನಮ್ಮ ಇದಕ್ಕೆ ತಿರ್ಕೋಬೇಕು ಇಲ್ಲಿ ಹಿಂಗೆ ಈ ಥರ ಈ ಥರ ಇಂಥವು ಹತ್ತು ಎಲ್ಲ ಹತ್ತು ಸಲನೂ ಇವು ಹತ್ತು ಬತ್ತಿಗಳನ್ನೂ ಹಂಗೆ ಮಾಡ್ಕೊಂಬಿಡ್ರಿ.
ಎರಡು, ಇಲ್ಲೆಲ್ಲ ಮಾಡಿಟ್ಟು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಇದು ಹತ್ತು. ಹತ್ತು. ಆಮೇಲೆ ಇವೆಲ್ಲ ಸೇರಿಸ್ಬಿಡ್ಬೇಕು. ಎಂಟು, ಒಂಬತ್ತು, ಹತ್ತು. ಈ ಥರ ಬರ್ತಾಯಿದೆ ಹತ್ತು. ಆಮೇಲೆ ತೋರಿಸ್ತೀನಿ ಇದು ಇದು ಮಾಡಿದ್ದು. ಇಲ್ಲೆಲ್ಲ ಸೇರಿಸಿ ಒಂದು ರೇಷ್ಮೆ ದಾರ ಸುತ್ತಬೇಕು. ನಾವು ರೂಢಿ ಇರ್ತದೆ, ಹಿಂಗೆ ಹತ್ತಿ ಹಿಡಿದು ತಿರುಗಿ ಬಿಡ್ತೀವಿ. ನೀವು ಹೊಸ್ದಾಗಿ ಮಾಡ್ತಿರ್ತೀರಲ್ಲ, ಈ ಥರ ರೇಷ್ಮೆ ದಾರ ಇಟ್ಟು ಕಟ್ಬೇಕು ನೀವು. ಇಲ್ಲಿ ಫುಲ್ಲು ಫಿಟ್ಟಾಗಿ ಹಿಂಗೆ ತೊಗೋಬೇಕು ಹಿಂಗೆ, ಅದು ಎಳಿ ಏಳಾರ್ದಂಗೆ. ಈ ಥರ ಕಟ್ಟಿದ್ರಿ. ಇಲ್ಲೇನು ಉಳಿದಿರ್ತಲ್ಲ ಇದು, ಇದಕ್ಕೂ ಒಂಚೂರು ನೀವು ಏನು ಮಾಡಬೇಕು, ದೀಪ ಹಚ್ಚಲಿಕ್ಕೆ ಬೇಕಲ್ಲ ನಮ್ಗೆ. ಇಲ್ಲಿ ಹತ್ತಿ ಹಿಡಿದು ಹಿಂಗೆ ಬತ್ತಿ ಮಾಡ್ಕೊಂಬಿಡ್ಬೇಕು. ಬತ್ತಿ ಮಾಡ್ತೀವಲ್ಲ, ಹೂ ಬತ್ತಿ, ಅವೆಲ್ಲ ಕುಸುರಿದ್ದು ಹೋಗ್ಬಿಡ್ತದೆ. ಈ ಥರ ಮಾಡ್ಕೊಂಬಿಟ್ರೆ ನಿಮ್ಗೆ ಹತ್ತಿ ದೀಪ ಹಚ್ಚಲಿಕ್ಕೆ ಚಲೋ ಆಗ್ತದೆ. ಇದು ಹೆಂಗೆ ಬರ್ತದಂದ್ರೆ, ಈಗ ಇದ್ರೊಳಗೆ ಎಷ್ಟು ಬತ್ತೀವಿ ಅಂದ್ರೆ ಇಪ್ಪತ್ತು ಸುತ್ತಿರ್ತೀವಿ, ಹತ್ತು ಮಾಡಿರ್ತೀವಿ, ಇಪ್ಪತ್ತು ಹತ್ತಲೇ ಎರಡು ನೂರು. ಒಂದು ದೀಪ ಹಚ್ಚಿದ್ರೆ ಎರಡು ನೂರು ಬತ್ತಿ ಹಚ್ಚಿದ್ರೆ ಫಲ ಸಿಗ್ತದೆ. ನವರಾತ್ರಿ ವಿಶೇಷ, ಮುಂದೆ ನವರಾತ್ರಿ ಬರ್ತದೆ. ಎಲ್ಲರೂ ನವರಾತ್ರಿ ದಿವಸ ಈ ಥರ ಎರಡು ಬತ್ತಿ ಮಾಡಿ ಹಚ್ಚಿರಿ. ಶ್ರೀನಿವಾಸ ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಈ ಥರ. ಹರೇ ಶ್ರೀನಿವಾಸ.